ನಮಸ್ಕಾರ ಇವತ್ತು ರಾಜರಾಜೇಶ್ವರ ನಗರ ವಿಧಾನಸಭಾ ಕ್ಷೇತ್ರದ ಜೆಪಿ ಪಾರ್ಕ್ ಉದ್ಯಾನವನದಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರದ ಉಪಮುಖ್ಯಮಂತ್ರಿಗಳಾಗಿರುವಂತಹ ಡಿಕೆ ಶಿವಕುಮಾರ್ ಸರ್ ಅವರು ಬೆಂಗಳೂರು ಉಸ್ತುವಾರಿ ಸಚಿವರು ಕೂಡ ಹೌದು ಅವರು ಬೆಂಗಳೂರು ನಡಿಗೆ ಅನ್ನೋ ಒಂದು ಕಾರ್ಯಕ್ರಮ ನಾಗರಿಕರ ಜೊತೆಗೆ ಬೆಂಗಳೂರಿನ ನಾಗರಿಕರ ಜೊತೆಗೆ ಸಂವಾದವನ್ನ ಸಮಾಲೋಚನೆಯನ್ನ ಮಾಡಿ ಅವರಿಗೆ ಏನಾದರೂ ಸಮಸ್ಯೆ ಇದ್ರೆ ಅದನ್ನು ಸ್ಥಳದಲ್ಲೇ ಪರಿಹಾರ ಮಾಡಬೇಕು ಅನ್ನೋ ಒಂದು ಉತ್ತಮವಾದಂತಹ ಯೋಜನೆಯನ್ನು ಇವತ್ತು ನಮ್ಮ ಕ್ಷೇತ್ರದಲ್ಲೂ ಕೂಡ ಆಯೋಜನೆಗೊಂಡಿತು ಕಾರ್ಯಕ್ರಮ ನಡೆಯಿತು ಈ ಕಾರ್ಯಕ್ರಮಕ್ಕೆ ಬಂದಂತ ಶಾಸಕರು ತಾವು ಏನ್ ಮಾಡಿದ್ರಿ ಗಲಾಟೆಯನ್ನ ಮಾಡಿದ್ರಿ ನಂತರ ನಿಮ್ಮ ಮೇಲೆ ದೌರ್ಜನ್ಯ ಆಗಿದೆ ಅಂತ ಹೇಳಿ ಮಾಧ್ಯಮಗಳ ಮುಂದೆ ಹೋಗಿ ಅಳಲನ್ನ ತೋಡ್ಕೊಂಡ್ರಿ ಮಾಧ್ಯಮಗಳ ಮುಂದೆ ಬಹಳ ರೋಷಾವೇಶದಿಂದ ಹೇಳಿಕೆಗಳನ್ನ ನೀಡಿದಿರಿ ಏನಂತ ಒಂದು ಹೆಣ್ಣನ್ನ ಪಕ್ಕದಲ್ಲಿ ನಿಲ್ಸ್ಕೊಂಡು ಬೆಳಗ್ಗೆಯಿಂದನೂ ವಾಕಿಂಗ್ ಮಾಡ್ತಾ ಇದ್ದಾರೆ ಒಂದು ಹೆಣ್ಣನ್ನ ನಿಲ್ಸ್ಕೊಂಡು ಪ್ರಚಾರ ಮಾಡ್ತಾ ಇದ್ದಾರೆ ಒಂದು ಹೆಣ್ಣನ್ನ ಉಪಯೋಗಿಸ್ಕೊಂಡು ಜನಗಳನ್ನ ಭೇಟಿ ಮಾಡ್ತಾ ಇದ್ದಾರೆ ಒಂದು ಹೆಣ್ಣನ್ನ ಎಂ ಎಲ್ ಎ ಮಾಡಬೇಕು ಒಂದು ಹೆಣ್ಣನ್ನ ಮಂತ್ರಿ ಮಾಡಬೇಕು ರಾಮಾಯಣ ನಡೆದಿದ್ದು ಹೆಣ್ಣಿಂದ ಮಹಾಭಾರತ ನಡೆದಿದ್ದು ಹೆಣ್ಣಿಂದ ಯಾಕ್ರಿ ಇಷ್ಟೊಂದು ತಾತ್ಸಾರ ನಿಮ್ಗೆ ಹೆಣ್ಣು ಅಂದ್ರೆ ಯಾಕೆ ಇಷ್ಟು ತುಚ್ಛವಾಗಿ ಒಂದು ಹೆಣ್ಣು ಬಗ್ಗೆ ಮಾತಾಡ್ತಿರಲ್ಲ ಈ ದೇಶದ ದೇಶದಲ್ಲಿ ಬ್ರಿಟಿಷರ ವಿರುದ್ಧ ಹೋರಾಟ ಮಾಡಿ ತನ್ನ ಜೀವವನ್ನ ತ್ಯಾಗ ಮಾಡಿದಂತಹ ರಾಣಿ ಲಕ್ಷ್ಮೀಬಾಯಿ ಕೂಡ ಒಬ್ಬ ಹೆಣ್ಮಗಳೇ ಹೆಣ್ಣು ಮಕ್ಕಳಿಗೆ ಶಿಕ್ಷಣವನ್ನ ನೀಡಬೇಕು ಅಂತ ಹೇಳಿ ಆವಾಗಿನ ಕಾಲದಲ್ಲೇ ಸಮಾಜದ ಸುಧಾರಣೆ ಆಗ್ಬೇಕು ಅಂತ ಹೇಳಿ ಹೋರಾಟ ಮಾಡಿದಂಥದ್ದು ಕೂಡ ಸಾವಿತ್ರಿಬಾಯಿ ಫುಲೆ ಅನ್ನೋ ಒಬ್ಬ ಹೆಣ್ಮಗಳೇ ಈ ದೇಶದಲ್ಲಿ ಪ್ರಧಾನಿಯಾಗಿ ಎರಡು ಬಾರಿ ಆಳದಂಥದ್ದು ಕೂಡ ಇಂದಿರಾ ಗಾಂಧಿ ಎಂಬ ಒಬ್ಬ ಹೆಣ್ಮಗಳೇ ಪ್ರಪಂಚವೇ ಬಾಹ್ಯಾಕಾಶದತ್ತ ತಿರುಗಿ ನೋಡೋಂಗೆ ಮಾಡಿದ್ದು ಕೂಡ ಕಲ್ಪನಾ ಚಾವ್ಲಾ ಎಂಬ ಹೆಣ್ಮಗಳೇ ಅಷ್ಟೆಲ್ಲಾ ಬೇಳಾರಿ ನಿಮ್ಮಂತ ಒಬ್ಬ ಸತ್ಪ್ರಜೆಗೆ ಜನ್ಮ ನೀಡಿರುವಂಥದ್ದು ಕೂಡ ಒಬ್ಬ ಹೆಣ್ಮಗಳೇ ನೀವು ಜನ್ಮ ನೀಡಿರುವಂಥದ್ದು ಕೂಡ ಇಬ್ರು ಹೆಣ್ಣು ಮಕ್ಕಳಿಗೆ ನೆನ್ಪಿರ್ಲಿ ರಾಮಾಯಣ ನಡೆದಿದ್ದು ಯಾರಿಂದ ರಾಕ್ಷಸ ರಾವಣ ಸೀತಾದೇವಿಯ ಮೇಲೆ ಮೋಹ ಮಾಡಿ ಮೋಹಗೊಂಡು ಅಪಹರಣ ಮಾಡಿದ್ದಕ್ಕೆ ರಾಮಾಯಣ ನಡೀತು ಕೌರವರು ದ್ರೌಪದಿಯ ವಸ್ತ್ರಾಪಹರಣ ಮಾಡಿದ್ರು ಅಂತ ಕುರುಕ್ಷೇತ್ರ ನಡೀತು ನಿಮ್ಮಿಂದ ಇನ್ನೇನನ್ನ ತಾನೇ ನಿರೀಕ್ಷೆ ಮಾಡ್ಲಿಕ್ಕೆ ಸಾಧ್ಯ ರೀ ನಿಮ್ಮ ನುಡಿಮುತ್ತುಗಳಿದ್ವಲ್ಲ ಹೆಣ್ಣಿನ ಯಾವ ಭಾವನೆಯಲ್ಲಿ ನೋಡ್ತೀರಿ ಅಂತ ನಿಮ್ಮ ನುಡಿಮುತ್ತುಗಳು ಈ ರಾಜ್ಯದ ಜನ ಕೇಳಿದರ್ರಿ ಒಬ್ಬ ಗುತ್ತಿಗೆದಾರನನ್ನ ಮನೆ ಕರೆದು ಆತನಿಗೆ ಲಂಚದ ಬೇಡಿಕೆ ಇಟ್ಟು ನೀನು ಲಂಚ ಕೊಡಕ್ಕಾಗ್ದೇ ಹೋದ್ರೆ ನಿನ್ನ ಹೆಂಡತಿ ಮಗಳನ್ನ ನನ್ನ ಮಂಚಕ್ಕೆ ಕಳಿಸು ಅಂತ ಹೇಳದಂತ ಮಹಾನ್ ಪುರುಷ ಅಲ್ವೇನ್ರಿ ನೀವು ನಿಮ್ಮಂತ ನಾಲಿಗೆಗೆ ಕಂಡ್ರಿ ಹೇಳಿರೋದು ಪುರಂದರ ದಾಸರು ಆಚಾರವಿಲ್ಲದ ನಾಲಿಗೆ ನಿನ್ನ ನೀಚ ಬುದ್ಧಿಯ ಬಿಡುವ ನಾಲಿಗೆ ವಿಚಾರವಿಲ್ಲದೆ ಪರರನ್ನ ದೂಷಿಸಲು ಚಾಚಿರುವ ನಾಲಿಗೆ ಅಂತ ನೀವು ಕೆಲಸ ಮಾಡಿ ರಾಜಕಾರಣದಲ್ಲಿ ನಿಮ್ಗೆ ಅವಕಾಶ ಸಿಕ್ಕಿದೆ ಕೆಲಸ ಮಾಡ್ರಿ ಅದೇ ಪಾಟ್ ಹೋಲ್ ಮುಚ್ಚಿ ಅಂತ ಅಂದ್ರೆ ಗಳಿಗೆ ಕರೆದು ಬಿಟ್ಟು ಪಾಟ್ ಹೋಲ್ ಮುಚ್ಚಕೂಡ್ದು ಸರ್ಕಾರಕ್ಕೆ ಕೆಟ್ಟ ಹೆಸರು ಬರಬೇಕು ಜನಗಳು ಹೆಂಗಾದ್ರೂ ಸಾಯ್ಲಿ ಸರ್ಕಾರಕ್ಕೆ ಸಚಿವರಿಗೆ ಕೆಟ್ಟ ಹೆಸರು ಬರಬೇಕು ಅಂತ ಹೇಳಿ ಪಾಟ್ ಹೋಲ್ ಮುಚ್ಚಕ್ ಬಿಡದೆ ಇರುವಂತ ನೀವು ಇವತ್ತು ಅಭಿವೃದ್ಧಿ ಬಗ್ಗೆ ಮಾತಾಡ್ತೀರಿ ನಿಮ್ಮನ್ನ ಕಡೆಗಣಿಸುದ್ರ ಬಗ್ಗೆ ಮಾತಾಡ್ತೀರಿ ನೀವು ಮಾಡಿದಂತ ಹಗರಣಗಳು ನೀವು ಮಾಡಿರುವಂತ ಜೆಪಿ ಪಾರ್ಕ್ ಉದ್ಯಾನದ ಹಾಳ ಜೆ ಪಿ ಪಾರ್ಕ್ ಉದ್ಯಾನದ ಬಗ್ಗೆ ಜನಸಾಮಾನ್ಯರು ಇವತ್ತು ಹೋಗಿ ಎಲ್ಲ ಕಂಪ್ಲೇಂಟ್ ಮಾಡ್ತಾ ಇದ್ರಲ್ರಿ ಆ ಚೆನ್ನಾಗಿದ್ದ ಸ್ವಿಮ್ಮಿಂಗ್ ಪೂಲಲ್ಲಿ ಇವತ್ತು ಹಾವು ಚೇಳುಗಳು ಓಡಾಡ್ತಾ ಇದ್ದಾವೆ ಆ ಮಕ್ಕಳು ಆಟ ಆಡ್ತಾ ಇದ್ದಂತಹ ಆಟದ ಮೈದಾನ ಇವತ್ತು ಎಲ್ಲವೂ ಕೂಡ ನೆನಗುದಿಗೆ ಬಿದ್ದಿದೆ ಅಲ್ಲಿ ಓಡಾಡ ಅಲ್ಲಿ ಉಪಯೋಗಿಸ್ಲಿಕ್ಕೆ ಯಾವ ವ್ಯವಸ್ಥೆನೂ ಕೂಡ ಇಲ್ಲ ಇವೆಲ್ಲವೂ ಕೂಡ ಎಲ್ಲಿ ಜನಗಳ ಮುಂದೆ ಎಲ್ಲಿ ಸಮಾಜದ ಮುಂದೆ ಎಲ್ಲಿ ಮಾಧ್ಯಮದ ಮುಂದೆ ಬರುತ್ತೋ ಅಂತ ಹೇಳಿ ಇವತ್ತು ಒಂದು ದೊಡ್ಡ ನಾಟಕವನ್ನ ಸೃಷ್ಟಿ ಮಾಡಿ ನನಗೆ ಮೇಲೆ ದೌರ್ಜನ್ಯ ಮಾಡಿದ್ರು ಅಂತ ಹೇಳಿ ಹೇಳಿಕೆಗಳನ್ನ ಬಾಯಿಗೆ ನಾಲಿಗೆಗೆ ಎಲ್ಲಿ ಅಂತ ಹೇಳಿ ಬೇಕೋ ಹೇಳಿಕೆಗಳನ್ನ ನೀಡ್ತಾ ಇದ್ದೀರಲ್ಲ ನೀವು ಇನ್ನೊಂದು ವಿಪರ್ಯಾಸ ಹೇಳೇಬೇಕು ಇದನ್ನ ತಾವು ಬಹಳ ಇದು ಬಹಳ ಗೌರವ ಇದೆ ನನಗೆ ಆರ್ ಎಸ್ ಎಸ್ ಬಗ್ಗೆ ಅಂತ ಹೇಳಿ ತಾವು ನನ್ನ ಆರ್ ಎಸ್ ಎಸ್ ಚೋಪಿ ತೆಗೆದ್ಬಿಟ್ರು ಹಂಗೆ ಅಂತ ಅವಮಾನ ಮಾಡ್ಬಿಟ್ರು ಅಂತ ಹೇಳ್ತಿದ್ದೀರಲ್ಲ ನನಗೆ ಸತ್ಯವಾಗ್ಲು ನಗಬೇಕು ಅಳಬೇಕೋ ಗೊತ್ತಾಗ್ತಾ ಇಲ್ಲ ಆರ್ ಎಸ್ ಎಸ್ಗೆ ಗೆ ನೂರು ವರ್ಷದ ಇತಿಹಾಸ ಇದೆ ಅಂತ ಹೇಳ್ತಾರೆ ನಿಮ್ಮ ನಾಯಕರು ಎಲ್ಲರೂ ಕೂಡ ಆ ಆರ್ ಎಸ್ ಎಸ್ಗೆ ಗೆ ನಿಮ್ಮಂತವ್ರು ಒಬ್ಬ ಅತ್ಯಾಚಾರದ ಆರೋಪಿ ಒಬ್ಬ ಅನಾಚಾರ ಮಾಡುವಂತ ಆರೋಪಿ ನಿಮ್ಮದೇ ಪಕ್ಷ ಬಿಜೆಪಿ ಪಕ್ಷದ ಎಂಎಲ್ಸಿ ಆಗಿದ್ದಂತವರು ಸಿ ನಿಮ್ಮ ವಿರುದ್ಧ ಈಗಲೂ ಕೂಡ ಕೋರ್ಟ್ ನಲ್ಲಿ ಕೇಸನ್ನ ನಡೆಸ್ತಾ ಇದ್ದಾರೆ ನಿಮ್ಮಂತವರು ಆರ್ ಎಸ್ ಎಸ್ ವೇಷವನ್ನ ಧರಿಸುವಂತ ಪರಿಸ್ಥಿತಿ ಆರ್ ಎಸ್ ಎಸ್ ಗೆ ಬಂದ್ಬಿಡ್ತಲ್ಲ ಅನ್ನೋ ಒಂದು ವಿಚಾರ ನನಗೆ ನಗಬೇಕು ಅಳ್ಬೇಕು ಗೊತ್ತಾಗ್ತಾ ಇಲ್ಲ ರೀ ನಾನು ನೀವು ರಾಜಕಾರಣ ಮಾಡಬೇಕಾ ನೇರ ನೇರ ರಾಜಕಾರಣ ಮಾಡಿ ತಯಾರಿದ್ದೀನಿ ನಾನು ನಿಮ್ಮ ಮುಂದೆ ಒಬ್ಬ ಹೆಣ್ಣು ಮಗಳು ರಾಜಕಾರಣದಲ್ಲಿ ಪ್ರತಿಸ್ಪರ್ಧಿಯಾಗಿ ನಿಂತಿದ್ದಾಳೆ ಅಂತ ಹೇಳಿ ನಿಮ್ಗೆ ತಡ್ಕೊಳಕ್ ಆಗ್ತಾ ಇಲ್ಲ ಅನ್ನೋದು ಬಹಳ ಸರಾಗವಾಗಿ ಎಲ್ರಿಗೂ ಕೂಡ ಗೊತ್ತಾಗ್ತಾ ಇದೆ ನಿಮ್ಗೆ ಒಂದು ಲಕ್ಷದ ಇಪ್ಪತ್ತೈದು ಸಾವಿರ ಮತಗಳನ್ನು ನೀಡಿದ್ರೆ ಇದೇ ರಾಜರಾಜೇಶ್ವರಿ ನಗರ ಕ್ಷೇತ್ರದಲ್ಲಿ ಒಂದು ಲಕ್ಷದ ಹದ್ನಾರು ಸಾವಿರ ಮತಗಳನ್ನ ಇದೇ ಹೆಣ್ಣುಮಗಳಿಗೆ ಮಗಳಿಗೆ ನಮ್ಮನ್ನು ಒಂದು ಜನ ಕೇಳ್ತಾರೆ ನಿಮ್ಗೆ ಮತ ನೀಡಿದ್ದೀವಿ ನಮ್ ಸಮಸ್ಯೆ ಇದೆ ಪರಿಹಾರ ಮಾಡಿಸಿ ಅಂತ ಅದೇ ಒಬ್ಬ ಪುರುಷ ಅಭ್ಯರ್ಥಿ ನಿಮ್ಮ ವಿರುದ್ಧ ನಿಂತ ಪುರುಷ ಅಭ್ಯರ್ಥಿ ಸೋತ ಅಭ್ಯರ್ಥಿ ಇವತ್ತು ಸಚಿವರ ಜೊತೆ ನಡೆದು ಹೋಗಿ ಜನಗಳ ಸಮಸ್ಯೆಗಳನ್ನ ಅವರ ಮುಂದೆ ಇಟ್ಟಿದ್ರೆ ನೀವು ಇದೇ ಇದೇ ರೀತಿ ತುಚ್ವಾಗಿ ಆತನ ಬಗ್ಗೆ ಮಾತಾಡ್ತಿದ್ರಾ ನಿಮ್ಮಿಂದ ನಿರೀಕ್ಷೆ ಏನು ಮಾಡಕ್ಕೆ ಸಾಧ್ಯ ಇಲ್ಲ ರೀ ಆದ್ರೆ ಒಂದು ಮಾತು ಮಾತ್ರ ಹೇಳ್ತೀನಿ ದಯಮಾಡಿ ಇದನ್ನ ಎಚ್ಚರ ಎಚ್ಚರಿಕೆ ಅಂತ ತಿಳ್ಕೊಳ್ಳಿ ಮತ್ತೊಮ್ಮೆ ನೀವು ತುಚ್ಛವಾಗಿ ಬಹಳ ಮಟ್ಟಕ್ಕೆ ನಮ್ಮ ಬಗ್ಗೆ ಮಾತಾಡಿದ್ರೆ ನಾನು ಕಾನೂನಿನ ಮೂಲಕ ಹೋರಾಟ ಮಾಡಬೇಕಾಗುತ್ತೆ ಎಚ್ಚರ ಇರಲಿ